ಅತ್ಯಾಧುನಿಕ ಝೀಮರ್ ಝಡ್8 ನಿಯೋ ಲೇಸರ್ ವ್ಯವಸ್ಥೆ ಹೊಂದಿದ್ದು, ಬ್ಲೇಡ್ ರಹಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ನಡೆಸುವ ಸೌಲಭ್ಯ ಹೊಂದಿರುವ ಕರ್ನಾಟಕದ ಮೊದಲ ಸಂಚಾರಿ ಫೆಮ್ಟೋ ಸರ್ಜರಿ ಘಟಕ ಉದ್ಘಾಟಿಸಿದ ನೇತ್ರಧಾಮ. ಕರ್ನಾಟಕದಲ್ಲಿ ಮೊದಲನೆಯ ಬಾರಿಗೆ ಮೊಬೈಲ್ ಫೆಮ್ಟೋ ಸರ್ಜರಿ ಯುನಿಟ್ ಸಿದ್ಧಗೊಳಿಸಲಾಗಿದ್ದು, ಈ ಸಂಚಾರಿ ಘಟಕವನ್ನು ಅತ್ಯಾಧುನಿಕ ಕಣ್ಣಿನ ಚಿಕಿತ್ಸೆ ಮತ್ತು ಪ್ರಾದೇಶಿಕ ಲಭ್ಯತೆಯ ಮಧ್ಯೆ ಇರುವ ಅಂತರವನ್ನು ಕಡಿಮೆ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಪೈಲಟ್ ಹಂತದಲ್ಲಿ 900ಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆಗಳನ್ನು ಮಾಡಲಾಗಿದ್ದು, ಈ ಸಂಚಾರಿ ಘಟಕ ವ್ಯವಸ್ಥೆಯು ಬೆಂಗಳೂರು, ಮೈಸೂರು ಮತ್ತು ಇತರೆಡೆಗೆ ವಿಶ್ವದರ್ಜೆಯ ಕಣ್ಣಿನ ಚಿಕಿತ್ಸಾ ವ್ಯವಸ್ಥೆಯನ್ನು ದೊಡ್ಡ ಪ್ರಮಾಣದಲ್ಲಿ ಮತ್ತು ಕಡಿಮೆ ವೆಚ್ಚದಲ್ಲಿ ಒದಗಿಸಲಿದೆ. ಪ್ರತಿಷ್ಠಿತ ನೇತ್ರಧಾಮ ಸೂಪರ್ಸ್ಪೆಷಾಲಿಟಿ I hospital ಆಸ್ಪತ್ರೆಯು ಕರ್ನಾಟಕದಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆ ವಿಭಾಗದಲ್ಲಿ ಮಹತ್ವದ ಹೆಜ್ಜೆ ಇಟ್ಟಿದ್ದು, ಝೀಮರ್ ಝಡ್8 ನಿಯೋ ಎಂಬ ಅತ್ಯಾಧುನಿಕ ಬಹು ಉದ್ದೇಶದ ಫೆಮ್ಟೋಸೆಕೆಂಡ್ ಲೇಸರ್ ವ್ಯವಸ್ಥೆಯನ್ನು ಹೊಂದಿರುವ ಸಂಚಾರಿ ಫೆಮ್ಟೋ ಸರ್ಜರಿ ಯೂನಿಟ್ ಉದ್ಘಾಟಿಸಿದೆ. ವಿಶೇಷವಾಗಿ ವಿನ್ಯಾಸಗೊಳಿಸಿದ ಮೊಬೈಲ್ ಯೂನಿಟ್ನಲ್ಲಿ ಫೆಮ್ಟೋಸೆಕೆಂಡ್ ಲೇಸರ್ ವ್ಯವಸ್ಥೆ ಸ್ಥಾಪಿಸಲಾಗಿದ್ದು, ಈ ಮೂಲಕ ಬ್ಲೇಡ್ ರಹಿತ ಶಸ್ತ್ರಚಿಕಿತ್ಸೆ ಮಾಡಬಹುದಾಗಿದೆ. ಸಂಚಾರಿ ವ್ಯವಸ್ಥೆಯಿಂದ ನಗರದಲ್ಲಿರುವ ವಿವಿಧ ನೇತ್ರಧಾಮ ಕೇಂದ್ರಗಳಲ್ಲಿ ಈ ವ್ಯವಸ್ಥೆಯನ್ನು ಬಳಸಿಕೊಳ್ಳಬಹುದಾಗಿದೆ. ಈ ಮೂಲಕ ಒಂದೇ ಕೇಂದ್ರದಲ್ಲಿ ಈ ಸೌಲಭ್ಯ ಪಡೆಯುವ ಕಷ್ಟವಿಲ್ಲದೆ ನೇತ್ರಧಾಮದ ಎಲ್ಲಾ ಶಾಖೆಗಳ ರೋಗಿಗಳು ಬ್ಲೇಡ್ ರಹಿತ, ಹೆಚ್ಚು ನಿಖರವಾದ ಶಸ್ತ್ರಚಿಕಿತ್ಸಾ ಸೌಲಭ್ಯ ಹೊಂದಬಹುದಾಗಿದೆ. ಝೀಮರ್ ಝಡ್8 ನಿಯೋ ತಂತ್ರಜ್ಞಾನವನ್ನು ಸಾಮಾನ್ಯವಾಗಿ ಕಣ್ಣಿನ ಚಿಕಿತ್ಸೆಯಲ್ಲಿ ಬಳಸುವ ಲೇಸರ್ಗಳ ಸ್ವಿಸ್ ಆರ್ಮಿ ನೈಫ್ ಎಂದು ಕರೆಯುತ್ತಾರೆ. ಇದನ್ನು ಬ್ಲೇಡ್ ರಹಿತ ಕಣ್ಣಿನ ಶಸ್ತ್ರಚಿಕಿತ್ಸೆಯಲ್ಲಿ ಬಳಸಲಾಗುತ್ತಿದ್ದು, ಇದನ್ನು ಬಳಸಿದರೆ ನಿಖರವಾಗಿ ಚಿಕಿತ್ಸೆ ಮಾಡಬಹುದು ಮತ್ತು ಬೇಗ ಗುಣವಾಗುತ್ತವೆ. ಫೆಮ್ಟೋ ಸಹಾಯದ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ, ಕನ್ನಡಕ ಅವಲಂಬನೆ ಕಡಿಮೆ ಮಾಡುವ ಕ್ಲಿಯರ್ ಮತ್ತು ಲಸಿಕ್ನಂತಹ ದೃಷ್ಟಿ ಸಮಸ್ಯೆ ಕಡಿಮೆ ಮಾಡುವ ಶಸ್ತ್ರಚಿಕಿತ್ಸೆಗಳು ಹಾಗೂ ಕೆರಟೋಕೋನಸ್ ಅಥವಾ ಹಾನಿಗೊಳಗಾದ ಕಾರ್ನಿಯಾ ಚಿಕಿತ್ಸೆಗಳನ್ನು ಈ ತಂತ್ರಜ್ಞಾನದಲ್ಲಿ ಮಾಡಬಹುದಾಗಿದೆ. ಈ ಎಲ್ಲವನ್ನೂ ಬ್ಲೇಡ್ ಬದಲು ಲೇಸರ್ ಪಲ್ಸ್ಗಳ ಮೂಲಕ ಮಾಡುವುದರಿಂದ ಸುರಕ್ಷಿತವಾಗಿ, ಕಡಿಮೆ ಆಕ್ರಮಣಕಾರಿಯಾಗಿ ಶಸ್ತ್ರಚಿಕಿತ್ಸೆಗಳನ್ನು ಮಾಡಬಹುದಾಗಿದೆ ಮತ್ತು ರೋಗಿಗಳಿಗೆ ಹೆಚ್ಚು ಆರಾಮದಾಯಕವಾಗಿರುತ್ತದೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಶ್ರೀ ಗಣೇಶ್ ಅಂತ, and I am the chairman of Nethradhama Hospitals Private Limited. ಈಗ ನಮ್ಮ ಹಾಸ್ಪಿಟಲ್ನಲ್ಲಿ 10 ಬ್ರಾಂಚ್ ಇದೆ. ಆ್ಯಂಡ್ ಒಂದು ಹೊಸ ಕಾನ್ಸೆಪ್ಟ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಇವತ್ತು, ವಿಷನ್ ಆನ್ ವೀಲ್ಸ್ ಅಂತ. Latest technology, laser, robotic laser surgery ಮತ್ತು ಲೇಸರ್ ಕ್ಯಾಟ್ರಾಕ್ಟ್ ಸರ್ಜರಿ ಮತ್ತು ಲೇಸರ್ ಕರೆಕ್ಷನ್, ಕಣ್ಣಿಗೆ ಕನ್ನಡಕ ಹಾಕ್ಕೊಂಡವ್ರಿಗೆ ಕರೆಕ್ಟ್ ಮಾಡೋಕ್ಕೆ ಇದು ಹೊಸ ಮೆಷಿನ್ ಒಂದು. ಇದು ಸ್ವಿಸ್ ಮೆಷಿನ್ ಇದು. ಈ ಮೆಷಿನ್ನ ನಾವು ಬಿಟ್ವೀನ್ ಸೆಂಟರ್ಸ್ ಟ್ರಾನ್ಸ್ಪೋರ್ಟ್ ಮಾಡ್ಬೋದು. ಸೊ ಫಸ್ಟ್ ಟೈಮ್ ಇನ್ ಕರ್ನಾಟಕ ನಾವು ಇದು ಮಾಡ್ತಾಯಿದ್ದೀವಿ. ಈ ಮೆಷಿನ್ನ ವ್ಯಾನ್ಗೆ ಹಾಕ್ಕೊಂಡು ಬೇರೆ ಸೆಂಟರ್ಸ್ಗೆಲ್ಲ ನಾವು ಕಳಿಸ್ಬಿಟ್ಟು ಅಲ್ಲಿ ನಾವು we provide both laser cataract surgery ಮತ್ತು ಈ ಕರೆಕ್ಷನ್ ಫಾರ್ ಸ್ಪೆಕ್ಟಿಕಲ್ಸ್. ಸೊ ಇದಕ್ಕೆ ನಾವು ವಿಷನ್ ಆನ್ ವೀಲ್ಸ್ ಅಂತ ಈ ಕಾನ್ಸೆಪ್ಟ್ ಡೆವಲಪ್ ಮಾಡಿದ್ದೀವಿ ನಾವು.
ಈ machine cost is about 6 crores, plus ವ್ಯಾನ್ಗೆ ಇದಕ್ಕೆ it's almost about another 1 crore to make the system. ಒಳಗಡೆ ವ್ಯಾನ್ ಒಳಗಡೆ ಏರ್ ಕಂಡೀಷ್ನಿಂಗು, ಹ್ಯೂಮಿಡಿಟಿ ಕಂಟ್ರೋಲ್, ಅದಕ್ಕೆ ಹೈಡ್ರಾಲಿಕ್ ಲಿಫ್ಟ್ಸು ಅದೆಲ್ಲ ಮಾಡೋಕ್ಕೆ. So the project is about 7, 7.5 crores. And ಈ ವ್ಯಾನ್ ಜೊತೆಗೆ we have one biomedical team, biomedical engineer plus laser technician. ಈ ವ್ಯಾನ್ ಜೊತೆಗೆ ಹೋಗ್ಬಿಟ್ಟು ಅಲ್ಲಿ ಮೆಷಿನ್ನ ಕ್ಯಾಲಿಬ್ರೇಟ್ ಮಾಡಿಬಿಟ್ಟು ಟ್ರೀಟ್ಮೆಂಟ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ. ಡಾಕ್ಟರ್ಸು ಅಲ್ಲಿರ್ತಾರೆ. ಸೊ ಬೇರೆ ಬೇರೆ ಸೆಂಟರ್ಸ್ನಲ್ಲಿ same treatment, advance treatment we can provide. So ನೇತ್ರಧಾಮನಲ್ಲಿ ಯಾವ ಯಾವ ಸೆಂಟರ್ಸ್ ಇದೆಯೋ ಎಲ್ಲ ಸೆಂಟರ್ಸ್ನಲ್ಲೂ ಈಗ ಈ ಪವರ್ ಕರೆಕ್ಷನ್ಗೆ ಲೇಟೆಸ್ಟ್ ಟೆಕ್ನಾಲಜಿ, ಫ್ಲ್ಯಾಪ್ಲೆಸ್ ಲೇಸಿಕ್ ಅಂತ ಹೇಳ್ತೀವಿ ಅಥವಾ ಸ್ಮೈಲ್ ಅಥವಾ ಕ್ಲಿಯರ್ ಅಂತ ಹೇಳ್ತೀವಿ. This technology is available, plus laser cataract surgery.
Surgery cost ಎಷ್ಟಾಗುತ್ತೆ ಮತ್ತೆ why this surgery people have to go for this?
Surgery cost ಇದು per eye can be between 50 to 70,000 for the laser correction. ಅಂದರೆ ಕನ್ನಡಕ ಹಾಕ್ಕೊಂಡಿರೋರು ಕನ್ನಡಕ ಇಲ್ಲದೆ ನೋಡಬೇಕು, ಪರ್ಮನೆಂಟ್ ಕರೆಕ್ಷನ್ ಬೇಕು ಅಂದರೆ ಅದಕ್ಕೆ ಸುಮಾರು ಇಷ್ಟು ಆಗ್ಬೋದು. ಈ ಲೇಸರ್ ಕ್ಯಾಟ್ರಾಕ್ಟ್ಗೆ ಲೆನ್ಸು ಮತ್ತು ಆಪ್ರೇಷನ್ ಚಾರ್ಜಸ್ ಬಿಟ್ಟು ಈ laser charges is about 45,000 per eye for the laser cataract surgery.
Sir, patient hospital ಬರಂಗೇ ಇಲ್ಲ, ಅಲ್ಲೇ ಸ್ಪಾಟ್ಗೆ ಹೋಗಿ ಇಲ್ಲ?
ಹಾಸ್ಪಿಟಲ್ ಅಂದರೆ ಬ್ರಾಂಚ್ಗೆ ಹೋಗ್ಬಿಟ್ಟು ಅಲ್ಲಿ ಟ್ರೀಟ್ಮೆಂಟ್ ತೊಗೊಳ್ಬೋದು. ಮೇಯ್ನ್ ಹಾಸ್ಪಿಟ್ಲ್ಗೆ ಏನು ಬರೋದೇನು ಬೇಕಿಲ್ಲ. ಯಾಕಂದರೆ ಇದು ಎಕ್ವಿಪ್ಮೆಂಟು ನಾವು ಟ್ರಾನ್ಸ್ಪೋರ್ಟ್ ಮಾಡ್ತೀವಿ, ಬ್ರಾಂಚಿಂದ ಬ್ರಾಂಚಿಗೆ ಟ್ರಾನ್ಸ್ಪೋರ್ಟ್ ಮಾಡ್ತೀವಿ. ಸೊ ಎಲ್ಲ ಬ್ರಾಂಚಸ್ನಲ್ಲೂ ಲೇಟೆಸ್ಟ್ ಟೆಕ್ನಾಲಜಿ ಪೇಷಂಟಿಗೆ ಕೊಡ್ಬೋದು. ಈಗ ಡಿಸೆಂಬರ್ನಲ್ಲಿ ಆ್ಯಸ್ we have ಈಗ ಪ್ರಾಜೆಕ್ಟ್ ಶುರು ಮಾಡಿದ್ದೀವಿ. ಸೊ ಈಗ ಸ್ಪೆಷಲ್ ಆಫರ್ ಇದೆ ಪೇಷಂಟ್ಸ್ಗೆ. ಈವನ್ ಬ್ರಾಂಚಸ್ನಲ್ಲಿ we are able to do both eyes treatment for laser correction at 99,000. So it's a special offer that we are giving for one month. So patients ಎಲ್ಲ ಬಂದು ನೇತ್ರಧಾಮ ಯಾವ ಬ್ರಾಂಚಿಗೆ ಬಂದ್ರೂ ಅದು ಫಸ್ಟು ಫ್ರೀ ಸ್ಕ್ರೀನಿಂಗ್ ಮಾಡ್ತಾಯಿದ್ದೀವಿ. ಸ್ಕ್ರೀನಿಂಗಿಗೆ ನಾರ್ಮಲಿ ₹5,000 ಆಗುತ್ತೆ. ಸೊ ಫ್ರೀ ಸ್ಕ್ರೀನಿಂಗ್ ಮಾಡಿಬಿಟ್ಟು ನೀವು ಸೂಟಬಲ್ ಇದ್ದೀರಾ ಕರೆಕ್ಷನ್ಗೆ, ಕನ್ನಡಕ ಹಾಕ್ಕೊಂಡಿದ್ರೆ ಸೂಟಬಲ್ ಇದ್ದೀರಾ ಕರೆಕ್ಷನ್ ಅಂತ ನೋಡ್ತೀವಿ. ಆಮೇಲೆ ಡೇಟ್ ಫಿಕ್ಸ್ ಮಾಡ್ತಾರೆ. ಅಲ್ಲೇ ಬ್ರಾಂಚ್ನಲ್ಲೇ ಈ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು you can get the best technology and best treatment.
Hello everyone, my name is Dr. Supriya Sri Ganesh. I'm the Executive Director of Nethradhama Hospitals Private Limited. Today we're here to launch a new technology. We're doing something called Vision on Wheels. This is basically to provide access for high quality eye care across all branches of Nethradhama. We have a machine called the Ziemer Z8, which is a mobile laser unit.
Normally, these lasers are very heavy and they cannot be moved from one center to the other. But this is a very special laser with a specialized van which we have engineered to move the laser from one center to the other. The advantage of this is we can provide this kind of high quality laser treatments for patients across all of our centers, increasing the accessibility and reducing the cost of the treatment. So we are very excited about this new venture called Vision on Wheels, and patients can benefit from it.